ಫೋನ್ ಎಸಿರಿ ಮಾತಾಡ್ರಿ ಏನ್ರಿ ಮಾತಾಡ್ತೀರಿ ಏನ್ರಿ ಮಾತಾಡ್ತೀರಿ ಏನ್ ಮಾತಾಡ್ತಿರಿ ನಾನು ಕೊಟ್ಟಿರೋದು ಗ್ರೇಟ್ ಟೂ ತಹಸೀಲ್ದಾರ್ ನಿಮ್ಮ ಹತ್ರ ಕಳ್ಸಿದಾರ ಆಯ್ತಾ ಯಾರು ಗ್ರೇಟ್ ಟೂ ತಹಸೀಲ್ದಾರ್ ಯಾರ ಅವ್ರು ಕಳ್ಸಿದಾರೆ ನಿಮ್ಮತ್ರ ತೆಗೆದ್ ಎಷ್ಟು ಬಿಡ್ತೀನಿ ಅಂತಂದ್ರೆ ಏನರ್ಥ ಏನ್ರಿ ಅರ್ಥ ತೆಗೆದ್ ಎಷ್ಟು ಬಿಡ್ತೀನಿ ಅಂದ್ರ ಹ ಇದೇ ನೀವು ಕಲ್ತ್ಕೊಂಡ್ ಬಂದಿರೋದು ಶಿಸು ಸುಧಾರಣೆ ಇಲಾಖೆಯಲ್ಲಿ ಇದೇನೇ ಹೇಳ್ಕೊಟ್ಟಿರೋದು ಶಿಸ್ತು ಸುಧಾರಣಾ ಇಲಾಖೆ ಇದೇನೆ ಹೇಳ್ಕೊಟ್ರದು ನನ್ ರೈಟ್ ರೀ ಇದು ಇದು ಭಾರತ ಸರ್ಕಾರದಲ್ಲಿ ಪ್ರತಿಯೊಬ್ಬ ನಾಗರಿಕನಿಗೂ ಅಧಿಕಾರ ಇದೆ ನೀವ್ ಮಾತಾಡೋದಲ್ಲ ನೀವ್ ಹೆಂಗ್ ಮಾತಾಡಿದ್ರಿ ಸಿಕ್ತೀನಿ ಅಂತ ಅರ್ಜಿ ತಗದೇಸ್ತೀನಿ ಅಂತ ಹೆಂಗ್ರಿ ಹೇಳದ್ರಿ ಮತ್ತೆ ಇನ್ನೇನು ಫೋನ್ ನಂದು ನಂದಿದು ನನ್ ಬಂಡವಾಳ ಹಾಕಿರೋದು ಆಚೆ ನೀನ್ ಯಾರ ಕೇಳೋದಕ್ಕೆ

ಕುಟ್ಕತ್ತಿನ ನಾನು ಇಲ್ಲೇನೆ ಆಯ್ತು ನನ್ ತಿಸ್ಮಿ ನಿನ್ನ ಪದ ಕಟ್ಸೋ ಯಾರೂ ಕಟ್ತ್ಯಾ ಕಟ್ಸ ಏನ್ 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 ಪ್ರಾಬ್ಲಮ್ ಹೇಳಿದ್ವಿ ಏನು ತಗ್ದೆ ಅಸಿತೆನೆ ಅಂತಂದ್ರೆ ಏನ್ರೀ ಅತ್ತಾ ನೀನ ಇರೋದೇನಕ್ರೀ ಚಿಸ್ಸು ಸುಧಾರಣೆ ಇಲ್ಲಕಿಲ್ಲ ನಿಮಗೆ ಇದೇ ತರ ಹೇಳ್ಕೊಂಡರೋ ಸಾರ್ವಜನಿಕರು ಬಂದ್ರೆ ಇದೆ ತಗ್ದೆ ಅಸಿತೆನೆ ಅಂತಂದ್ರೆ ಏನ್ರೀ ಅರ್ಥ ಬನ್ನಿ ಆಯ್ತು ಸಮಂತ ನೀ ಯಾರು ನನ್ನನ ಆಚೆ ಹೋಗೋ ಅನ್ನೋದಕ್ಕೆ ನನ್ ಟ್ಯಾಕ್ಸ್ ಕಟ್ಟಲಿ ನೀನು ಸಮರ್ಥವ ತರರೋ ಓ ನಾನು ಟ್ಯಾಕ್ಸ್ ಕಟ್ಟತಾಯಿದ್ ಮತ್ತೆ ನೀ ಟ್ಯಾಕ್ಸ್ ಕಟ್ಟದರೆ ನಿನ್ನ ನೀ ಕೆಲಸ ನೀನ್ ಮಾಡು ನಾನು ಕೆಲಸ ನೀನ್ ಮಾಡು ಟ್ಯಾಕ್ಸ್ ಕಟ್ಟಿದ್ರೆ ತೋರ್ಸು ಏ ನಾನು ಯೇನ್ ನಾನೇನ್ ನಿನ್ ಕೊಳ್ವೆ ಕೇಳಿ ಕೊಡ್ೋದಿಕಾ ನಾನು ಯಾರು ನಿನ್ ಕೊಡಕಾ ಈಗ ನಿನ್ನ ಕೊಡ್ಬೇಕು ನಿ ಕೊಡ್ಬೇಕು ಯಾಕ ಸರ್ಕಾರಿ ಅಧಿಕಾರಿ ರೀ ನಿನ್ನ ಅನು ಕೊಡ್ಬೇಕು ರೀ ನೀನು ಅನು ಕೊಡ್ಬೇಕು ನಾನು ನಾನೇನ್ ನಿನ್ ಕೊಳ್ೋದೋ ರೈತ ಕೊಡ್ಬೇಕಾ ನಿಮಗೆ ಬನ್ನಿ ಸರ್ ಅಂತ ಹೇಳ್ತ್ಯಾ ಏನಂತ ಏನಂತೇಳ್ಕೊಂಡಿದ್ಯಾ ಅಷ್ಟು ಜನ ರೈತರು ತಿರ್ಗ ಮತ್ತೆ ಅನ್ಬೇಡ ರದಯ ಹೋಗಯ ಯಾ ಪಗ ಅನ್ಬೇಡ ನೀನು ಇದು ತಹಸೀಲ್ದಾರ್ ಕಚೇರಿ ಎಲ್ಲರಿಗೂ ರೈಟ್ಸ್ ಅದೇ ನೀನು ಹೋಗು ಅನ್ನೋದಕ್ಕೆ ನೀನ್ ಯಾರು